ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಇಂದಿನ ಮುಖ್ಯ ಸುದ್ದಿ ವೀಕ್ಷಕರೇ, ನಮ್ಮ ಕೇಂದ್ರ ಗೃಹ ಮಂತ್ರಿಯಾದ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿದ್ದಕ್ಕೋಸ್ಕರ ದೇಶದಂತ ಪ್ರತಿಭಟನಾ ನಡೀತಾ ಇದೆ. ಇಂದು ಬೀದರ್ ನಗರದ ಚಿದ್ರಿ ಗ್ರಾಮದ ಬಿ ಶ್ಯಾಮ್ ಸುಂದರ್ ವೇದಿಕೆ ವತಿಯಿಂದ ಚಿದ್ರಿ ಗ್ರಾಮದಿಂದ ಜಿಲ್ಲಾಧಿಕಾರಿಯವರ ಕಚೇರಿಯವರೆಗೆ ಪ್ರತಿಭಟನೆ ಪಾದಯಾತ್ರೆ ಮುಖಾಂತರ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿ ಹಾಗೂ ಪ್ರಧಾನಮಂತ್ರಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಏಕೆ ಗೃಹ ಸಚಿವರು ಇನ್ನೂ ಸಹ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಹೇಳಿದಕ್ಕೂ ಮಾತಿಗೋಸ್ಕರ ಇನ್ನೂ ಅವರು ಕ್ಷಮೆ ಕೇಳಿಲ್ಲ ಹಾಗೂ ರಾಜೀನಾಮೆ ಸಹ ಕೊಟ್ಟಿಲ್ಲ. ಇಂದು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಅಮಿತ್ ಶಾ ಅವರ ಪುತ್ಥಳಿ ಮಾಡಿ ಅದು ದಹನ ಮಾಡಿ ಇವತ್ತು ಪ್ರತಿಭಟನೆ ಮಾಡಲಾಯಿತು. ಏಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಇಷ್ಟು ಕೆಳಗಡೆ ಏಕೆ ನೋಡ್ತಾರೆ ಎಂಬುದು ಜನರ ಒಂದು ಆಕ್ರೋಶ. ಅದು ಬಿಜೆಪಿಗರಾಗಿರ್ಬೋದು, ಕಾಂಗ್ರೆಸ್ ಪಕ್ಷದರಾಗಿರ್ಬೋದು, ಏಕೆ ಅವರಿಗೆ ಮನುಷ್ಯತ್ವ ಇಲ್ಲವಾ, ಮನುಷ್ಯತ್ವ ಇಲ್ವಾ ಏನು? ಒಟ್ಟು ಲೋಕಸಭೆ ಸದಸ್ಯರಲ್ಲಿ SC ST OBC ಒಟ್ಟು 133 ಲೋಕಸಭೆ ಸದಸ್ಯರು ಇದ್ದಾರೆ. ಆದರೆ ಅವರು ಯಾರಿಗೂ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇಲ್ವಾ ಎಂಬ ಪ್ರಶ್ನೆ ಕಾಡ್ತಿದೆ ನೋಡಿ.
ನಮ್ಮ ಇಬ್ರು ಮಹಿಳಾ ಶಕ್ತಿಯವರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್
ನಾಲಾಯಕ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಗಡಿಪಾರದಂತ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ.
ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾಲಾಯಕ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ನಾಲಾಯಕ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
नालायक सरकार को,
ಮೊಟ್ಟ ಮೊದಲನೇದಾಗಿ ನಾನು ಕ್ರಾಂತಿಕಾರಿ ಜೈ ಭೀಮ್ ಮತ್ತು ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ಕೇಂದ್ರ ಗೃಹ ಸಚಿವ, ಆಕ್ಚುಲಿ ಕೇಂದ್ರ ಗೃಹ ಸಚಿವ ಅಂತ ಆ ಹುದ್ದೆಗೆ ಲಾಯಕ್ ಇಲ್ದಂತ ವ್ಯಕ್ತಿ ಅಲ್ಲಿ ಕುಂತ ಮೇಲೆ ಬಾಬಾ ಸಾಹೇಬ್ರ ಬಗ್ಗೆ ಹಿಂಗ್ ಮಾತಾಡಿದ ಮೇಲೆ ಗೊತ್ತಾಗ್ಯದಕ್ಕೆ ಅಂತ ನಾಲಾಯಕಾರ ಅಂತ ಹೇಳಿ. ಒಂದು ವೇಳೆ ಈ ಮಾತು ಮೊದಲೇ ಆಡಿರ್ತಿತ್ತಂದ್ರ ನಿನಗ ಸಂಸದೇನು ಸಣ್ಣದ ಪಾರ್ಲಿಮೆಂಟ್ ಆಗ್ಲಿ ಪಂಚಾಯತ್ದಾಗ ಹೋಗ್ಬಿಡ್ತಿದ್ದಿಲ್ಲ ನನ್ನ ಜನ. ಅಂತ ಅಂತ ಹೆಸರದ ಬಾಬಾ ಸಾಹೇಬ್ ಅಂತಂದ್ರ. ಬಾಬಾ ಸಾಹೇಬ್ ಅಂದ್ರೆ ಒಣ ಬ್ರ್ಯಾಂಡು ಫ್ಯಾಷನ್ ಅಲ್ಲ. ಬಾಬಾ ಸಾಹೇಬ್ ಅಂದ್ರೆ ಇಂಥ ಶಕ್ತಿ. ಬಾಬಾ ಸಾಹೇಬ್ ನಿಮ್ಗೆ ಪಂಚಾಯತ್ ಹಿಡ್ಕೊಂಡು ಪಾರ್ಲಿಮೆಂಟ್ ಹಿಡ್ಕೊಂಡು ದಿಲ್ಲಿವರೆಗೂ ಅದ ಅಂತಂದ್ರೆ ಅದು ಬಾಬಾ ಸಾಹೇಬ್ ಹೆಸರು ಹೇಳಿದ್ರೆ ಮಾತ್ರ ಅದ. ನೀವು ಹೆಸರಿಗೆ ಇನ್ಕಾರ ಮಾಡ್ಬೋದು, ಅವ್ರ ಹೆಸರು ಹೇಳಿದ ತಕ್ಷಣ ನಿಮಗ್ ಚುಚ್ಚದಂಗ ಆಗ್ತದ, ನಿಮ್ಮ ಹೊಟ್ಟೆಗೆ ಚುಚ್ಚದಂಗ ಆಗ್ತದ, ನೀವು ಕಣ್ಣಿಗೆ ಚುಚ್ಚದಂಗ ಆಗ್ತದ. ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡೆ ಜೀವನ ಮಾಡ್ತಕ್ಕಂತ ನಮ್ ಎಷ್ಟೋ ಕೋಟಿ ಬಡವ ಜನರು ಇವತ್ತು ಅವ್ರ ಹೆಸರು ಹೇಳಿದ್ರೆ ಅವ್ರ ಹೊಟ್ಟೆ ತುಂಬ್ತದ. ಅಷ್ಟೇ ಯಾಕ, ನಿಮ್ಮದೇ ಲೀಡರ್ಗಳು, ನಿಮ್ಮದೇ ದೊಡ್ಡ ದೊಡ್ಡ ಉದ್ಯಮಿಗಳು ಹೊರದೇಶಕ್ಕೆ ಹೋದಾಗ ಬಾಬಾ ಸಾಹೇಬ್ ಅಂದ್ರೆ ಅವ್ರಿಗೆ ಬರ್ಗುಡ್ತಾರ, ಇಲ್ಲದ್ರೆ ಬಹಿಷ್ಕಾರ ಹಾಕ್ಬಿಡ್ತಾರ ಬೇರೆ ದೇಶದಾಗ ಬರ್ಲಾಕ. ಬಾಬಾ ಸಾಹೇಬನ್ ತಾಕತ್ತು ಇಡೀ ವಿಶ್ವಕ್ಕೆ ಗೊತ್ತದ, ಬಾಬಾ ಸಾಹೇಬ್ರ ಕೆಲಸಗಳು ಇಡೀ ವಿಶ್ವಕ್ಕೆ ಕುನವ. ಅಂತದ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಒಣ ಅಂಬೇಡ್ಕರ್ ಅಂಬೇಡ್ಕರ್ ಅಂತಾರ ಅಂತಂದ್ರ ಎಷ್ಟು ಹಗರವಾಗಿ ಮಾತಾಡ್ತೀರ ಅಂತಂದ್ರ, ಮೊಟ್ಟ ಮೊದಲನೇದು ನಿಮಗೆ ಬಾಬಾ ಸಾಹೇಬ್ರ ಮೇಲೆ ಅಭಿಮಾನ ಇಲ್ಲ, ಅವ್ರ ಕೆಲ್ಸ ನಿಮಗೆ ಇಷ್ಟ ಇಲ್ಲ ಅಂತೇಳಿ ಈ ದೇಶದ ಎಲ್ಲರಿಗೂ ಗೊತ್ತದ ಆಲ್ರೆಡಿ. ನೀವು ಯಾವ ಐಡಿಯಾಲಜಿ ಮಾಡ್ತೀರಿ ಅಂದ್ರ, ನೀವು ಹೆಂಡಿ ತಿಂಬ ಅಂತ ಐಡಿಯಾಲಜಿ ಮೇಲೆ ನಡೆಯೋರು, ಆ ಉಚ್ಚಿ ಕುಡಿಯೋ ಅಂತ ಐಡಿಯಾಲಜಿ ಮೇಲೆ ನಡೀತೀರಿ ನೀವು. ಅಂತ ಒಂದು ಐಡಿಯಾಲಜಿ ನೀವು ರೂಲ್ಸ್ ಫಾಲೋ ಮಾಡ್ತಕ್ಕಂಥವ್ರಿಗೆ ಜ್ಞಾನವನ್ನು ಸಂಪಾದಿಸ್ತಾರೆ ಹೇಗೆ, ಆ ಜ್ಞಾನದಿಂದ ಏನೇನ್ ಕೆಲಸ ಮಾಡ್ತಾರ, ಆ ಜ್ಞಾನ ಎಷ್ಟಿತ್ತು ಅವ್ರ ಬಲ್ಲಿ, ಬಾಬಾ ಸಾಹೇಬ್ರ ಬಲ್ಲಿ, ಅಂತವ್ರ ಕೆಲಸ ಹೆಂಗ ಇಷ್ಟ ಆಯ್ತದ ನಿಮಗ? ಬಾಬಾ ಸಾಹೇಬ್ರದು ಬರೀ ಹೆಸರು ಹೇಳಿದ್ರೆ ಈ ಮಟ್ಟಕ್ಕೆ ಉರಿ ಬೀಳತ್ತಂತಂದ್ಮೇಲೆ ಬಾಬಾ ಸಾಹೇಬ್ರ ಹಾದಿ ಮೇಲೆ ಒಂದ್ ವೇಳೆ ನಡೆದ್ ನೋಡ್ರಿ, ಒಂದೇ ಒಂದು ದಿನ ಒಬ್ಬ ಬಡವರ ಕಡೆಯಿಂದ ಹೋರಾಟ ಮಾಡಿ ನೋಡ್ರಿ, ಅವಾಗ ಗೊತ್ತಾಯ್ತದ ಬಾಬಾ ಸಾಹೇಬ್ರ ನಿಜವಾದಂತ ಹೆಸರಿನ ಕಿಮ್ಮತ್ ಏನದ, ಅವ್ರು ಮಾಡೋದಂತ ಕೆಲಸದ ತಾಕತ್ ಏನದ ಅಂತೇಳಿ.
ಜೀವನ ಪರ್ಯಂತ ಶೋಷಿತ ವರ್ಗಗಳ ಕಡೆಯಿಂದ ತನ್ನ ಸಂಸಾರ ಹಾಳಾದ್ರೂ ಪರವಾಗಿಲ್ಲ ಅಂತ ಹೇಳಿ ಸಂಸಾರದ ಕುದಿ ಮಾಡ್ಲಾರ್ದಂಗ ಈ ದೇಶದ ಕೋಟ್ಯಾಂತರ ಜನರ ಪರವಾಗಿ ಬಾಬಾ ಸಾಹೇಬ್ರು ಹಗಲು ಇರುಳು ದುಡ್ದಂತ ಬಾಬಾ ಸಾಹೇಬ್ರದು ಹೆಸರು ತಗೊಂಬದು ಅಂತ ಹೇಳಿ ಹಗುರವಾಗಿ ಮಾತಾಡ್ತೀರಂತಂದ್ರೆ ನಿಂಬಲ್ಲಿ ಅಂತ ದಮ್ಮಿದ್ದಿರ್ಬೇಕು. ನಮ್ಮಲ್ಲಿ ಮನುವಾದಿಗಳು ನಮಗ್ ಕೆಣಕ್ಲತ್ತಾರ ಅಂದ್ರೆ ಕಾರಣ ಏನ್ರಿ? ಬಹಳ ದಿವಸಗಳಾಯ್ತು ಭೀಮಾ ಕೋರೆಗಾಂವ್ 1818ದಾಗ ಆಗ್ಯದ. ಇನ್ನು ಮುಂದೆ ಅದ್ರ ನಂತರ ಏನ್ ಬಿ ಮಾಡಿಲ್ಲ ಇವ್ರು, ಅದ್ರ ನಂತರ ಯಾವುದೇ ಕ್ರಾಂತಿ ಇವ್ರು ಮಾಡಿಲ್ಲ ಅಂತ ತಿಳ್ಕೊಲತ್ತಾರ. ತಾಳ್ಮೆ ಪರೀಕ್ಷೆ ಮಾಡತ್ತಾರ. ಭೀಮಾ ಕೋರೆಗಾಂವ್ ಘಟನೆ ಯಾವಾಗ ಬಿ ಮರುಕಳಿಸ್ಬೋದಂತ ಇವ್ರಿಗೆ ಗೊತ್ತಿರ್ಲಕ್ಕಿಲ್ಲ ಬಹುಶಃ. ಯಾಕಂದ್ರ ಅವಾಗಲೂ ಕೂಡ ಅಹಂಕಾರದಲ್ಲಿ ರಾಜ್ಯ ಐತೆ ಅಂತೇಳಿ ಅಹಂಕಾರದಾಗ ನಮ್ ಜನರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾ ಇದ್ರು. ಸಹಿಸು ಸಹಿಸು ಸಹಿಸ್ಕೊಂಡು ನಮ್ ಜನ ಎಷ್ಟೋ ಸಹಿಸ್ಕೊಂಡ್ರು. ಯಾವಾಗ ಅವ್ರ ತಾಳ್ಮೆ ಮೀರ್ತು ಅವಾಗೇ ಭೀಮಾ ಕೋರೆಗಾಂವ್ ಆಯ್ತು. ಈಗ ಮುಂದ ಮತ್ತ ಅದೇ ಮಾಡತ್ರಿ ಅಂತಂದ್ರ ಇವತ್ತಿನ ದಿನಗಳದಾಗ ನಾವು ಯಾಕೆ ಸುಮ್ಮನಿದ್ದೀವಿ, ಯಾಕೆ ಆ ರೀತಿ ಕ್ರಾಂತಿ ಆಗೋಂಟ ಭೀಮಾ ಕೋರೆಗಾಂವ್ ರೀತಿ ಕ್ರಾಂತಿ ಅಂತಂದ್ರ, ನಾವು ಮೊಟ್ಟ ಮೊದಲನೇದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇವ್ರಂತೇವ್, ಮನುಷ್ಯ ಮಲ್ರಿ ಅವರು ದೇವ್ರಂತ ಪೂಜೆ ಮಾಡ್ತೇವು. ಅಂತ ದೇವ್ರು ಬರ್ದಂತ ಸಂವಿಧಾನದ ಆ ಸಂವಿಧಾನದ ಕಾನೂನುಗಳು ಮೀರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶ ಕಡೆಯಿಂದ ಶಾಂತ ರೀತಿ ಇದ್ದಿದ್ದೇವೆ ಗೊತ್ತ ನಾವು. ಒಂದ್ ವೇಳೆ ಇರ್ಲಿಲ್ಲ, ಹಂಗ ಏನು ಇರ್ಲಿಲ್ಲ ಅಂದ್ರೆ ಇಲ್ಲಿ ತನಕ ಬಾಬಾ ಸಾಹೇಬರಿಗೆ ಅವಮಾನ ಮಾಡದಂತ ವಿಳಾಸ್ಪುರ್ ಹೇಳ್ತೀನಿ, ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ತಾರ. ಒಂದೇ ಒಂದು ನಿಮಿಷ ಬಾಬಾ ಸಾಹೇಬ್ರ ಮಕ್ಕಳು ಕಾನೂನು ಬಿಟ್ಟು ನಿಂತ್ರ ಅವ್ ಯಾವ ಹೆಂಡಿ ಬಡ್ದನ, ಯಾವ ಚಪ್ಲಿಯಾರ ಹಾಕಿನ ಅವ್ನ ಕುತ್ತಿಗೆ ತಂದು ಕಾಲ್ ಕೆಳಗಿಡ್ತಾರ, ಬಾಬಾ ಸಾಹೇಬನ್ ಕಾಲ್ ಕೆಳಗಿಡ್ತಾರ. ಅಂತ ಸಮಾಜದ ಇದು. ಹಂಡ ಒಂದ್ ಕಡೆ, ಎಲ್ಲೂ ಒಂದ್ ಕಡೆ, ಸೆಕೆಂಡ್ ಸೆಕೆಂಡ್ ಕೊಯ್ದಾಕಂತ ಸಮಾಜದ ನಮ್ದು. ಅಂತ ಸಮಾಜ ಸವಾಲಾಗ್ಲತ್ತಾರ ಇವತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶಸ್ಥರಿಗೆ ಸವಾಲಾಗ್ಲತ್ತಾರ ಅಂತಂದ್ರ ನಾವು ಆದಷ್ಟು ಬೇಗ ಎಚ್ಚರದಿಂದ ಇರ್ಬೇಕು. ಮನುವಾದಿಗಳು ನಮಗ್ ಕೆಣಕ್ಲತ್ತಾರ, ಪರೀಕ್ಷೆ ಮಾಡತ್ತದನ್ನ ನಾವು ಎಚ್ಚರದಿಂದ ಇರ್ಬೇಕು. ಮತ್ತ ಅವರು ನಿಮ್ಮ ಟೈಮ್ ವೇಸ್ಟ್ ಮಾಡತ್ತಾರ ಬಂಧುಗಳೇ, ದಯಮಾಡಿ ಅರ್ಥ ಮಾಡ್ಕೋರಿ. ನಿಮ್ಮ ಕೆಲಸ ಕಾರ್ಯಗಳು ಬಿಟ್ಟು ನೀವೆಲ್ಲ ರೋಡಿಗೆ ಓಡಾಡ್ಬೇಕಂತ ಹೇಳಿ ಅವರು ಷಡ್ಯಂತ್ರ ಮಾಡ್ಯಾರ. ದಯಮಾಡಿ ಇದಕ್ಕೆ ಯಾರು ತಲೆ ಕೊಡಬೇಡ್ರಿ. ಇದಕ್ಕೆಲ್ಲ ತಕ್ಕ ಪಾಠ ಕಲ್ಸಂತ ಸಮಯ ಬರ್ತದ. ಆ ಸಮಯ ಅಂತಂದ ಮೊಟ್ಟ ಮೊದಲನೇ ಎಲ್ಲಕ್ಕಿಂತ ದೊಡ್ಡ ಶಕ್ತಿ ಬಾಬಾ ಸಾಹೇಬ್ ಕೊಟ್ಟಿಂದು ಓಟ್. ಓಟ್ ಹಾಕೋ ಟೈಮಿನಾಗ ನಮ್ ತಾಕತ್ ತೋರಿಸ್ಬೇಕು ನಾವು. ಅದ್ರ ನಂತರ ಭೀಮಾ ಕೋರೆಗಾಂವ್ ಮಾಡೋ ಅಂತ ಕಾಲ ಇಲ್ರಿ ಅವ್ರಿಗೆ. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಎಲ್ಲರ ಪರವಾಗಿ ಕೆಲಸ ಮಾಡ್ರ.
ನಾವು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದವ್ರಿಗೆ ಬಿ ರಕ್ಷಣೆ ಮಾಡ್ತಕ್ಕಂತ ಕಾನೂನು ಇವತ್ತು ಎಲ್ಲ ಅದ್ರ ಕುಂತ್ ಬಿಟ್ರ ಕೆಲವೊಬ್ಬರು ಜನ. ಹಂಗಿದ್ದಾಗ ನಮ್ದಲ್ಲಿ ಯುದ್ಧ ನಡೆಯಲ್ಲ. ನಾವು ಬಾಬಾ ಸಾಹೇಬ್ರು ಕೊಟ್ಟಂತ ಪಾರ್ಲಿಮೆಂಟ್ ಯುದ್ಧ ಮಾಡ್ಬೇಕು. ನಾವು ಈಗ ರೋಡ್ ಮೇಲೆ ಇಳಿದು ಹೋರಾಟ ಮಾಡಬಾರ್ದು. ನಾವೆಷ್ಟು ಬಾಬಾ ಸಾಹೇಬ್ರಿಗೆ ಗೌರವ ಕೊಟ್ಟು ಬುದ್ಧನ ಗುಡಿ ಹೋಗ್ಬೇಕಂತ ಏನು ಪ್ರಾರ್ಥನೆ ಮಾಡ್ಬೇಕಂತ ಏನು ನಾವು ಆಸೆ ಇಟ್ಕೋತೇವಲ್ಲ, ಆ ಆಸೆ ನಮ್ದು ವೈಯಕ್ತಿಕ ಆಗಿರ್ಬೇಕು ಮತ್ತು ಅದ್ರ ಜೊತೆ ಕನಸಿರ್ಬೇಕು. ಒಂದು ನಾವು ಬುದ್ಧನ ಗುಡಿಗೆ ಹೋಗಿ ದಿನ ಪೂಜೆ ಮಾಡ್ಬೇಕಾದ್ರ ಆ ಗುಡಿ ನಮ್ದಿರ್ಬೇಕು, ಆ ಗುಡಿ ಇದ್ದಿನ ಜಾಗ ನಮ್ದೇ ಇರ್ಬೇಕು, ಆ ಗುಡಿ ಕಾಯ್ತಕ್ಕಂತ ಆಡಳಿತ ಬಿ ನಮ್ದೇ ಇರ್ಬೇಕು. ಅದೆಲ್ಲ ಇರ್ಬೇಕಂತಂದ್ರ ಮೊದಲು ನಾವು ಅಧಿಕಾರದಾಗ ಇರ್ಬೇಕು. ಹಂಗಾಗಿ ಆ ಅಧಿಕಾರ ಇಡುವಂತ ಪ್ರಯತ್ನ ಮಾಡ್ರಿ. ಮತ್ತ ಈ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡುವಂತ ಏನು ಷಡ್ಯಂತ್ರ ರೂಪಿಸ್ಯಾರಲ್ಲ ಇತ್ತೀಚಿನ ದಿನಗಳದ ಬೀದರ್ದಾಗ, ಇದು ಯಾಕೆ ರೂಪಿಸ್ಯಾರ ಅಂತಂದ್ರ ಇದು ಕೇಂದ್ರದಿಂದನೇ ಅವ್ರಿಗೆ ಆದೇಶ ಬಂದಿರ್ತದ. ಇಂತಿಂತ ಘಟನೆ ಮಾಡ್ರಿ, ಹಿಂಗ ಈ ರೀತಿ ಗಲಾಟೆ ಮಾಡ್ರಿ, ಸಮಾಜದಲ್ಲಿ ಅಶಾಂತಿ ಮೂಡಿಸ್ರಿ, ಆ ಜನ ಎಲ್ಲ ರೋಡಿಗೆ ಓಡಾಡ್ತಾ ಇರ್ತದ. ಅವರೆಲ್ಲ ಬಿಟ್ಕೊಟ್ಟು ದಂಧೆ ಬಗ್ಸಿ ಬಿಟ್ಕೊಟ್ಟು ಹೋರಾಟ ಮಾಡ್ತಾ ಇರ್ತಾರ. ಅದ್ರಲ್ಲಿ ಮತ್ತೆ ಅವ್ರು ಬಡವರ ಐತಾರ, ಕೆಲ್ಸ ಮಾಡಲ್ ಏನಿಲ್ಲ, ಮತ್ ಬಡವರ ಐತಾರ, ಅವ್ರು ಹಂಗೆ ಇರ್ಲಿ ನಾವ್ ಹಿಂಗೆ ರಾಜ್ ಮಾಡ್ರ ಅಂತಾರ. ಅದಕ್ಕಾಗಿ ದಯಮಾಡಿ ಅರ್ಥ ಮಾಡ್ಕೋರಿ, ನಾವು ಹೋರಾಟ ನಿರಂತರ ಅದ, ಹೋರಾಟ ನಾವು ಸಾಯೋ ಮಟ್ಟಗದ. ಬಾಬಾ ಸಾಹೇಬ್ರ ಹೆಸರು ಸಾಯಸ್ತನ ತಗೋಬೇಕು. ನಾವು ಬಾಬಾ ಸಾಹೇಬ್ರ ಹೆಸರೇ ನಾವು ಉಸುರು. ಬಾಬಾ ಸಾಹೇಬ್ರು ಇಲ್ದಂತ ಈ ಉಸಿರೇ ನಮಗ್ ಗೊತ್ತಿಲ್ಲ. ನಾವು ದಿನ ಬೆಳಗಾದ್ರೆ ಬಾಬಾ ಸಾಹೇಬ್, ನಾವು ಎದ್ದ ತಕ್ಷಣ ಯಾರಿಗಾದ್ರೂ ಮಾತಾಡ್ಬೇಕಾದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಕೊಂಡ್ ಮಾತಾಡ್ತೀವಿ. ಮಲ್ಕೋಮಸ್ತನೂ ನಾವು ಅದೇ ಮಾಡ್ತೀವಿ ಬಾಬಾ ಸಾಹೇಬ್ರ ಹೆಸರೇ. ನಾವು ಬಾಬಾ ಸಾಹೇಬ್ರದ ಅಭಿಮಾನ ಒಂದ್ ಕಡೆ, ನಾವು ಇದನ್ನ ಹೋರಾಟ ಬಾಬಾ ಸಾಹೇಬ್ರ ಜೀವನ ಪರ್ಯಂತ ಹೋರಾಟ ಮಾಡಿ ನಮಗ ಅಮೂಲ್ಯವಾದಂತ ಬದುಕು ಇವತ್ತು ನಾವು ಯಾವುದೇ ರೀತಿಯಿಂದ ಬದುಕಬೇಕಾದಂತ ಸವಲತ್ತು ಮಾಡಿಕೊಟ್ಟಿದಾರ. ಆ ಬದುಕನ್ನ ರೂಪಿಸ್ಕೊಂಡು ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದಂತವರಿಗೆ ಓಟಿನ ಮುಖಾಂತರ ತಕ್ಕ ಪಾಠ ಕಲ್ಸ ಅಂತ ನಾವು ಮನಸ್ಥಿತಿ ಬೆಳೆಸ್ಕೊಂಡು ರೆಡಿ ಆಗ್ಬೇಕು.
ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವ ಕೇಂದ್ರ ಸಚಿವ, ಗೃಹ ಸಚಿವ ಅವರಿಗೆ ಗೊತ್ತಿರ್ಲಿ, ಆ ಹುದ್ದೆ ಮೇಲೆ ಹೋಗ್ಲಿಕ್ಕೆ ನಿಮಗೆ ತಾಕತ್ ಕೊಟ್ಟಿರೋದು ಇದು ಸಂವಿಧಾನ. ನಮ್ಮ ತಂದೆ ಬರೆದಿರುವ ಸಂವಿಧಾನ ಮುಖಾಂತರ ನೀವು ಈ ಸಂಸತ್ನಲ್ಲಿ ಹೋಗಿ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕದ. ಅದು ಬಿಟ್ಟು ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿ ಮಾತಾಡೋದು ಮತ್ತೆ ಈ ದೇಶದ ಎಲ್ಲಾ ಭಾರತೀಯರಿಗೆ ಏನ್ ನೋವು ತಂದು ಕೊಡಂತ ಕೆಲಸ ಮಾಡ್ತಾ ಇದ್ರಿ, ನಿಮಗೆ ತಕ್ಕ ಪಾಠ ಕಲಿಸ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಈ ದೇಶದ ಬಹುಜನರಾದ ನಾವು SC ST OBC ಮೈನಾರಿಟೀಸ್ಗಳು ನಾವು ಸುಮ್ಮನೆ ಕೊಡ್ತಾ ಇಲ್ಲ, ನಾವು ಗಮನಿಸ್ತಾ ಇದ್ದೀವಿ, ನಿಮ್ದೆಲ್ಲಾ ಘಟನೆಗಳಿಗೂ ಗಮನಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಬೀದರ್ ಜಿಲ್ಲೆಯಲ್ಲೂ ಕೂಡ ಏನ್ ನಡೀತಾ ಇದೆ ನಿಮ್ಗೆಲ್ಲ ನಾವು ತಕ್ಕ ಪಾಠ ಕಲಿಸೋ ಸಮಯ ಬಂದಿದೆ. ಇದೇ ಭೀಮಾ ಕೋರೆಗಾಂವ್ ಘಟನೆ 1818ರಲ್ಲಿ ಏನಾಗಿದೆ ಅಲ್ಲ, ಅದು ಮತ್ತೆ ಮರುಕಳಿಸಂತ ಸಮಯ ಬಂದಿದೆ ಬಂಧುಗಳೇ. ಹೀಗಾಗಿ ನಮ್ಮ ಮುಂದಿನ ಈ ಒಂದು ಹೋರಾಟಕ್ಕೆ ಇದೇ ಜಿಲ್ಲೆಯಲ್ಲಿ 9ನೇ ತಾರೀಕು ಕೂಡ ಇದೇ ಘಟನೆಯನ್ನು ಖಂಡಿಸಿ ಮತ್ತೆ 9ನೇ ತಾರೀಕು ಬೀದರ್ ಬಂದ್ಗೆ ಕರೆ ಕೊಡಲಾಗಿದೆ. ಹೀಗಾಗಿ ನಾವು ಎಲ್ಲರೂ ಮತ್ತೆ ಭಾಗವಹಿಸೋಣ. ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಮಾತಾಡಿರ್ತಾರಲ್ಲ ಕೇಂದ್ರ ಗೃಹ ಸಚಿವ, ಆತ ಒಂದು ನಾಲಾಯಕ ಸಚಿವ. ಯಾಕಂದ್ರೆ ಈ ಪ್ರಜಾಪ್ರಭುತ್ವದ ತಂದೆಯಾಗಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಮಾತಾಡಕ್ ನಿಂತಿರಲ್ಲಪ್ಪ, ಯಾವಾಗ ನಿಮಗ ಓಟಿನ ಬೂಟಿನ ಕೋಟಿನ ಹಕ್ಕು ಕೊಟ್ಟಿರುವಂತ ಈ ತಂದೆ ಬಗ್ಗೆ ಮಾತಾಡಕ್ ರೆಡಿಯಾಗಿದೆ ನೀನು? ನಿನಗೆ ಯಾವ್ದು ಅಧಿಕಾರ ಯಾರಿಂದ ಸಿಕ್ಕಿಲ್ಲ, ನೆನಪಿರ್ಲಿ. ನೀನು ರಾಜೀನಾಮೆ ಕೊಡೋವರೆಗೂ ಕೂಡ ನಮ್ಮ ಹೋರಾಟ ಈ ಗಲ್ಲಿಯಿಂದ ದಿಲ್ಲಿವರೆಗೂ ಕೂಡ ನಾವು ಭುಗಿಲೆದ್ದಿದ್ದೀವಿ. ಇನ್ನು ಮುಂದೆ ನಿನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋವರೆಗೂ ಕೂಡ ನಾವು ಹೋರಾಟ ಮುಂದುವರಿಸೋಣ. ಬರೋ ದಿನಗಳಲ್ಲಿ ತಕ್ಕ ಪಾಠ ಕಲ್ಸೇ ಕಲಿಸ್ತೀವಿ. ಯಾಕಂದ್ರೆ ಈ ದೇಶದಲ್ಲಿ 75 ವರ್ಷಗಳಾದವು ಬಾಬಾ ಸಾಹೇಬರು ಈ ಸಂವಿಧಾನ ಬರೆದಿ, ಆ ಸಂವಿಧಾನ ಅಡಿಯಲ್ಲೇ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಇವತ್ತೇನು ಗಾಳಿ, ನೀರು, ಮತ್ತೆ ನಾವಿಲ್ಲಿ ಕೂತಿರೋ ಜಾಗ ಇದೆಲ್ಲ ಸಿಕ್ಕಿರೋದು ತಂದೆಯಾದ ಬಾಬಾ ಸಾಹೇಬರ್ ಒಂದು ಸಂವಿಧಾನ ಮುಖಾಂತರ. ಹೀಗಿರುವಾಗ ನಾವು ಜಾಗೃತರಾಗ್ಬೇಕಾಗಿದೆ ಬಂಧುಗಳೇ. ಈ ಮನುವಾದಿ ಸರ್ಕಾರಗಳೇನು ಬರ್ತಾವಲ್ಲ, ಕೇಂದ್ರದಾಗ್ಲಿ ರಾಜ್ಯದಾಗ್ಲಿ, ಈ ನಮ್ಮ ಸ್ಥಳೀಯ ಇಲ್ಲಿ ಇರೋ ಏನು ಆಡಳಿತ ವ್ಯವಸ್ಥೆ ಅದ, ಇಲ್ಲೂ ಕೂಡ ಎಂತೆಂತ ಘಟನೆಗಳು ಆಗ್ತಾ ಇದೆ ತಾವೆಲ್ಲ ನೋಡ್ತಾ ಇದ್ದೀರಿ. ಇದೇ ಮೊನ್ನೆ ಒಂದ್ 15 ದಿವಸ ಕೆಳಗಡೆ ಆಗಿತ್ತು, ಇದೇ ಕೂಡ ನಿನ್ನೆ ಒಂದು ಘಟನೆ ಆಗ್ತದ. ಆದ್ರೆ ಇಲ್ಲಿರೋ ಸಚಿವರು, ಇಬ್ಬರು ಸಚಿವರು ಅದಾರ, ನಾಲಾಯಕ ಸಚಿವರು. ಇಲ್ಲಿರೋ ಇಬ್ಬರು ಸಚಿವರು ಅವ್ರಿಗೆ ಯಾವುದೇ ಯೋಗ್ಯತೆ ಇಲ್ಲ ಆ ಹುದ್ದೆ ಮೇಲೆ ಇರ್ಲಿಕ್ಕ. ಅವತ್ತು ಅವರು ಕೂಡ ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ, ನೀವು ಕೂಡ ಆ ಹುದ್ದೆ ಮೇಲೆ ಇರ್ಲಾಕ ನಾಲಾಯಕರು, ಅನರ್ಹರು. ಯಾಕಂದ್ರೆ ನಿಮಗೆ ಬಾಬಾ ಸಾಹೇಬ್ರದ್ದು ಸಂವಿಧಾನ ಮೇಲೆ ಏನು ಓಟಿನ ಹಕ್ಕು ಸಿಕ್ಕದ, ಆ ಸಂವಿಧಾನ ಅಡಿಯಲ್ಲಿ ನೀವು ಕೆಲಸ ಮಾಡೋದು ಬಿಟ್ಟು ನೀವು ಮನವಾದಿ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ. ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ, ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಮುಂದೆ ನಾವು ಏನ್ ಮಾಡ್ತೀವಿ ಅನ್ನೋದು ಮಾಡೇ ಮಾಡಿ ತೋರಿಸ್ತೀವಿ. ಇನ್ನು ಮುಂದೆ ನಿಮಗೆ ಯಾರಿಗೂ ಕೂಡ ನಾವೇನ್ ಹೇಳೋದಿಲ್ಲ. ಇಲ್ಲಿ ಬಂದಿರೋ ಎಲ್ಲರಿಗೂ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ, ಜಾಗೃತರಾಗಬೇಕಾಗಿದೆ. ಯಾವ ಸಮಯದಲ್ಲಿ ಏನು ಕೂಡ ಆಗ್ತಾ ಇದೆ, ನಮ್ಮ ಹಕ್ಕು ಅಧಿಕಾರಗಳು ಕೂಡ ಎಲ್ಲ ಕಿತ್ತ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿದಿನ ಒಂದು ಯಾವುದೋ ಒಂದು ದೌರ್ಜನ್ಯ ಘಟನೆ ಆಗ್ತಾ ಇದೆ. ಆದ್ರೂ ಕೂಡ ಇಲ್ಲಿ ಜಿಲ್ಲಾಡಳಿತ ವಿಫಲ ಆಗಿದೆ. ಇದು ಮೇಲ್ನೋಟ ಕಾಣ್ತಾ ಇದೆ. ಸಚಿವರಿಗೆ ಏನದ ಅಂತಂದ್ರೆ ಓಟುಗಳು ಬೇಕಷ್ಟೇನೆ. ಇಲ್ಲಿ ಯಾವುದೇ ಅಹಿತಕರ ಘಟನೆಗಳು ಆದ್ರೂ ಕೂಡ ಯಾವುದು ತಲೆ ಕೆಡಿಸ್ಕೊಳ್ಳಲ್ಲ ಆತ. ಹೀಗಿರುವಾಗ ನಿಮಗೂ ಕೂಡ ನಾವು ತಕ್ಕ ಪಾಠ ಕಲಿಸ್ಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳಿ ಇಲ್ಲಿ ಹೇಳಕ ನಮ್ಮೆಲ್ಲ ತಾಯಂದಿರುಗಳು ಏನ್ ಪಾದಯಾತ್ರೆ ಮಾಡ್ಕೊಂಡು ಬಂದಾರಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ತಕ್ಕ ಪಾಠ ಕಲಿಸ್ಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳಕ್ ಇಲ್ಲಿ ಇಷ್ಟಪಡ್ತೀನಿ. ನನ್ನ ಮಾತಿಗೆ ಪೂರ್ಣ ವಿರಾಮ ಕೊಡ್ತೀನಿ. ಜೈ.
ಸಂವಿಧಾನದ ಮೇಲೆ ಏನು ಚರ್ಚೆ ನಡೀತಾ ಇತ್ತು, ಆ ಚರ್ಚೆ ವೇಳೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಬರೀ ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಅದೊಂದು ಫ್ಯಾಷನ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಅದ್ರ ಬದಲು ದೇವ್ರ ಹೆಸರು ತಗೊಂಡ್ರೆ ಏಳೇಳು ಜನ್ಮದ ಪುಣ್ಯ ಸಿಕ್ತಿತ್ತಂತ ಏನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿದ್ದಾರೆ. ಈ ಹೇಳಿಕೆಯನ್ನು ಖಂಡಿಸಿ ನಾವೆಲ್ಲ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ಮೋಸ್ಟ್ಲಿ ಈ ದೇಶದ ಗೃಹ ಸಚಿವ ಅಮಿತ್ ಶಾಗೆ ಆರ್ಟಿಕಲ್ 19(1)(a) ಏನ ಕಾನೂನು ಹೇಳ್ತದೆ ಭಾರತ ಸಂವಿಧಾನದಲ್ಲಿ, ಈ ದೇಶದಲ್ಲಿ ಮಾತಾಡೋ ಸ್ವಾತಂತ್ರ್ಯ ಕೂಡ ಸಂವಿಧಾನದಿಂದ ಸಿಕ್ಕಿದೆ. ಹಾಗಂತ ಎಲ್ಲಂದರಲ್ಲಿ ಹುಚ್ಚು ನಾಯಿ ತರ ಒಳಬಾರ್ದಂತ ನಾನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಈ ಹೋರಾಟದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಒಂದು ಪಂಚಾಯತಿ ಮೆಂಬರ್ ಕೂಡ ಈ ತರ ಮಾತಾಡಲ್ಲ, ಆ ತರ ಕೇಂದ್ರ ಗೃಹ ಸಚಿವರು ಮಾತಾಡ್ತಾರೆ ಅಂತಂದ್ರೆ ಈ ದೇಶದಲ್ಲಿ ಅರಾಜಕತೆ ಉಂಟು ಮಾಡ್ತಕ್ಕಂಥ ಕೆಲಸ ಕೇಂದ್ರ ಗೃಹ ಸಚಿವರಿಂದಲೇ ಆಗ್ತಾ ಇದೆ. ಆಮೇಲೆ ಇನ್ನೊಂದು, ಬಾಬಾ ಸಾಹೇಬರ ಏನ್ ಸಂವಿಧಾನ ಇದೆ ಅಂತ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಸ್ಥಾಪನೆ ಆಗಿದೆ. ಹಾಗಂತ ಬಾಬಾ ಸಾಹೇಬರ ಸಂವಿಧಾನಕ್ಕೆ ಒಂದು ಗೌರವವನ್ನು ಕೊಟ್ಟು ನಮ್ಮ ಜನ ಎಲ್ಲ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಅವರೇ, ಈ ದೇಶದಲ್ಲಿ ಸಂವಿಧಾನ ಇರ್ತಿರ್ಲಿಲ್ಲ ಅಂದ್ರೆ ನೀವು ಬಾಬಾ ಸಾಹೇಬರ ಬಗ್ಗೆ ಈ ತರ ಹೇಳಿಕೆ ಕೊಟ್ಟಿದ್ರೆ ನಿಮ್ ಗತಿ ಏನಾಗ್ತಿತ್ತು? ಆಮೇಲೆ ಇನ್ನೊಂದು, ನಮ್ಮ ಭಾರತ ದೇಶದ ಸಂಸತ್ನಲ್ಲಿ 131 ಮೀಸಲು ಲೋಕಸಭಾ ಕ್ಷೇತ್ರ ಇದೆ. ಅದು ಕೂಡ ಬಾಬಾ ಸಾಹೇಬರು ಕೊಟ್ಟ ಭಿಕ್ಷೆ SC STಗಳಿಗೆ. ಅಮಿತ್ ಶಾ ಅವರು ಈ ತರ ಹೇಳಿಕೆ ಕೊಟ್ಟಾಗ ನಮ್ಮ 131 ಸಂಸದರು ಏನ್ ಮಾಡ್ತಾ ಇದ್ರು ಅಂತ ನಾನು ಮೊದಲು SC ST ಸಂಸದರಿಗೂ ಕೂಡ ನನ್ನ ಒಂದು ಪ್ರಶ್ನೆ ಆಗಿದೆ. ಈ ದೇಶದಲ್ಲಿ ಸರ್ಕಾರ ಒಂದೇ ಕಡೆ ಭಾರ ಹೊರಬಾರ್ದಂತ ಬಾಬಾ ಸಾಹೇಬರು ಆಲೋಚಿಸಿ 131
33, 133.
ಮೀಸಲು ಕ್ಷೇತ್ರಗಳು ನೀಡಿದ್ದಾರೆ. ಅದರಲ್ಲಿ 84 SCಗಳಿಗೆ, 47 STಗಳಿಗೆ ಮೀಸಲು ಲೋಕಸಭಾ ಕ್ಷೇತ್ರಗಳನ್ನು ನೀಡಿದ್ದಾರೆ.
30.
ಅವ್ರಿಗೆ ಎಂಪಿಗಳನ್ನಾಗಿ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ ಎಂಪಿಗಳು ಏನ್ ಮಾಡ್ತಾ ಇದಾರೆ ಅಲ್ಲಿ? ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಾಗ ಎಂಪಿಗಳು ಹಂಗ್ ನೋಡಿದ್ರೆ ನಮ್ಗಿಂತ ನಿಮ್ಗಿಂತ ಆ ಎಂಪಿಗಳು ರಾಜೀನಾಮೆ ಕೊಟ್ಟು ರೋಡಿಗೆ ಬರ್ಬೇಕಿತ್ತು. ಆದ್ರೆ ಇವತ್ತು ಅಧಿಕಾರದ ಆಸೆಗಾಗಿ ಬೇರೆ ಬೇರೆ ಮನುವಾದಿ ಪಕ್ಷಗಳ ಮನೆ ಬಾಗಿಲಿನ ನಾಯಿಯಾಗಿ ಇವತ್ತು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇದು ನಮಗೂ ಗೊತ್ತು, ನಿಮಗೂ ಗೊತ್ತು, ಇದು ಜಗತ್ ಜಾಹೀರಾಗಿದೆ, ಇದ್ರಲ್ಲಿ ಎರಡನೇ ಮಾತಿಲ್ಲ. ಆಮೇಲೆ ಇನ್ನೊಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಈ ದೇಶದ ಬಡವರಿಗೆ ಓಟಿನ ಅಧಿಕಾರ ಇಸ್ಕೊಡೋ ಸಲುವಾಗಿ ನಾಲ್ಕು ಮಕ್ಕಳನ್ನ ಕಳ್ಕೊಂಡ್ರು, ಹೆಂಡತಿ ಕಳ್ಕೊಂಡ್ರು. ಆದ್ರೆ ಇವತ್ತು ನಮ್ ಜನ ಬಾಬಾ ಸಾಹೇಬ್ರನ್ನ ಅರ್ಥ ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಯಾರು ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಡ್ತಾರೋ, ಯಾರು ದಲಿತರ ಮೇಲೆ ಬಹುಜನರ ಮೇಲೆ ದಬ್ಬಾಳಿಕೆ ಮಾಡ್ತಾರೋ ಅಂತವ್ರನ್ನ ನಾವು MLA MPಗಳನ್ನ ಗೆಲ್ಸಿ ವಿಧಾನಸಭೆಗೂ ಲೋಕಸಭೆಗೆ ಕಳಿಸ್ತಾ ಇದೀವಿ. ಇದು ಕೂಡ ನಮ್ದು ಕೂಡ ಒಂದು ತಪ್ಪಾಗಿದೆ. ಆದ್ರೂ ಕೂಡ ಈ ತಪ್ಪಿನ ಅರಿವಾಗಿದೆ ಎಲ್ಲರಿಗೂ. ಇನ್ನು ಮುಂದೆ ಇಲ್ಲಿ ಕರ್ನಾಟಕದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಎರಡೂ ಪಕ್ಷಗಳ ಏನ್ ಆಡಳಿತ ನಡೆಸ್ತಾ ಇದ್ದಾವೆ, ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು, ಇವೆರಡೂ ಪಕ್ಷಗಳು ತನ್ನ ಮನುವಾದಿತನವನ್ನ ತೋರಿಸ್ಕೊಟ್ಟಿವೆ. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ, ನನ್ನೆಲ್ಲ ತಾಯಂದಿರಿಗೆ ನಾನು ಕೇಳಕ್ ಇಷ್ಟಪಡ್ತೀನಿ, ಯಾವ್ದಾದ್ರು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ನಮಗೆ ಸಂವಿಧಾನ ಬರೆದಿದ್ದಾರೆ ಅಂತಂದ್ರೆ ಅದರಿಂದ ಮಾತಾ ರಮಾಬಾಯಿ ತ್ಯಾಗ ಕೂಡ ಬಹಳಷ್ಟಿದೆ. ಹಂಗ ನೀವು ಕೂಡ ನೀವು ಮನಸ್ಸು ಮಾಡಿದ್ರೆ ನಮ್ಮ ಅಣ್ಣ ತಮ್ಮಂದಿರಿಗೆ, ನಮ್ಮ ತಂದೆಯಂದಿರಿಗೆ, ನಮ್ಮ ಎಲ್ಲರನ್ನ ಬದಲಾಯಿಸುವಂತ ಶಕ್ತಿ ನಿಮಗೂ ಕೂಡ ಇದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಯಾರೇ ಕೂಡ ಅವಹೇಳನಕಾರಿ ಹೇಳಿಕೆ ನೀಡೋದಾಗಿರ್ಬೋದು, ಹಾಗೂ ಮೂರ್ತಿಗಳಿಗೆ, ಫೋಟೋಗಳಿಗೆ ಏನು ವಿಕೃತ ಮನಸ್ಸಿನಿಂದ ಕಿಡಿಗೇಡಿಗಳು ಏನು ಹಾಳು ಮಾಡೋದಾಗ್ಲಿ, ಮುರಿಯೋದಾಗ್ಲಿ ಇಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರಿಗೆ ಕಾನೂನಡಿಯಲ್ಲಿ ಸರ್ಕಾರ ಶಿಕ್ಷೆ ಗುರಿಪಡಿಸ್ಬೇಕು. ಆಮೇಲೆ ನಮ್ಮ ಏನ್ ಸಂಸದರು ಶಾಸಕರಿದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ ಬೀದರ್ ಜಿಲ್ಲೆಯಲ್ಲಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಬಿಳಾಸ್ಪುರ ಗ್ರಾಮದಲ್ಲಿ ಮೊನ್ನೆ ಘಟನೆ ಆಯ್ತು, ಅದಾದ್ಮೇಲೆ ಅದೇ ಘಟನೆ ಮತ್ತೆ ಮರುಕಳಿಸ್ತದೆ ಅಂತಂದ್ರೆ ಇಲ್ಲಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈ ಕಡೆ ಗಮನ ಹರಿಸಬೇಕು. ಇಲ್ಲದಿದ್ದರೆ ಇಲ್ಲಿ ಪ್ರಜಾಪ್ರಭುತ್ವದ ದಿನನಿತ್ಯ ಕೊಲೆ ಆಗ್ತಾ ಇದೆ. ಪ್ರಜಾಪ್ರಭುತ್ವ ಯಾವತ್ ಪ್ರಜಾಪ್ರಭುತ್ವದ ಕೊಲೆ ಆಗ್ತದೋ ಅವತ್ತಿನ ದಿನ ಜನ ರೊಚ್ಚಿಗೆದ್ದು ಭೀಮಾ ಕೋರೆಗಾಂವ್ ಯುದ್ಧ ತರ ಯುದ್ಧಗಳು ಸಂಭವಿಸ್ತವೆ. ಅದ್ರ ಸಲುವಾಗಿ ಎಲ್ಲರೂ ಈ ಹೋರಾಟಕ್ಕೆ ಕೈ ಜೋಡಿಸಿದಿರಿ. ನಮ್ಮ ತಾಯಂದಿರಿಗೂ ಕೂಡ ನಾನು ಧನ್ಯವಾದನ ಹೇಳಕ್ ಇಷ್ಟಪಡ್ತೀನಿ. ಈ ಹೋರಾಟ ನಿರಂತರವಾಗಿರ್ಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ಸಾಯವರಿ ತಕ ನಮ್ಗೆ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂದೇ ಸತ್ ಹೋಯ್ತೇವ್. ಅದಕ್ಕೆ ಅವನಿಗೆ ರಾಜೀನಾಮೆ ಕೊಡು ಅಂತ ಹೇಳ್ರಿ ಅಮಿತ್ ಶಾಗ. ಹಾ.
ಸಮಯ ಆಗ್ಯದ, ಅದಕ್ಕೆ ಎಲ್ಲರೂ ಮಾತಾಡಿದ ಒಳ್ಳೆ ರೀತಿಯಿಂದ. ಈ ಟೋಟಲ್ ಏನೋ ಇನ್ನೊಂದು ನಾ ಒಂದು ಎರಡು ಮಾತಾಡ್ತಾ ಹೇಳ್ತೇನೆ ನಿಮಗೆ. ಬಿ ಶ್ಯಾಮಸುಂದರ್ ಸಮಿತಿ ವತಿಯಿಂದ ಏನಪ್ಪಾ ಅಂದ್ರೆ ಚಾಲೂ ಮಾಡ್ರಿ, ಇವತ್ತು ದಿಲ್ಲಿ ತನಕ ಹೋಯ್ತದ ಅದು ಆವಾಜ್ 100%. ಯಾಕಂದ್ರ ಆ ಮಹಿಳಾ ಶಕ್ತಿ ಇವತ್ತು ಏನ್ ತಾಕತ್ತದ ನೀವು ತೋರ್ಸ್ಕೊಟ್ರಿ. ಪೂರ ನಡಿಗೆಯಿಂದ 5 ಕಿಲೋಮೀಟರ್ ನಡ್ಕೋತ ಬಂದು ಇವತ್ತು ಬಾಬಾ ಸಾಹೇಬ್ರಿಗೆ ಹೂವಿನ ಸರ ಹಾಕಿ ಇವತ್ತು ಮೆಮೊರಿ ಇದು ಮಾಡ್ಕೋತ ಬಂದ್ರಿ. ಬಹಳ ಧನ್ಯವಾದ ನಿಮ್ಗ. ಮತ್ತೆ ಬಂದಂತ ಎಲ್ಲ ಹಿರಿಯರಿಗೂ ಧನ್ಯವಾದ. ಟೋಟಲ್ ಆಗಿ ಹೇಳಕ್ ಏನಪ್ಪಾ ಅಂದ್ರೆ ಇನ್ನೊಂದು ಎರಡು ಮಾತು ಹೇಳ್ತೀನಿ. ಮುಸ್ಲಿಂಗಳಿಗೆ, STಗಳಿಗೆ, OBCಗಳಿಗೆ, ಚಂಬಾರ್, ಕೊರೆಯರ್ ಎಲ್ಲರಿಗೆ ಬಾಬಾ ಸಾಹೇಬ್ ಸಂವಿಧಾನ ಕೊಟ್ಟರು. ಅವರೆಲ್ಲಾ ಮಕ್ಕಳು ಇವತ್ತಿನ ಡೇಟ್ದಾಗ IAS, IPS, PSI ಎಲ್ಲ ಮಾಡ್ತಾ ಇದಾರೆ. ನಮ್ಮ ಮಕ್ಕಳು ಎಲ್ಲ ಹೋರಾಟಕ್ಕೆ ಇಳಿಯೋದು.
ನಾಳೆ ಸ್ಟ್ರೈಕ್ ಅದ ತಮ್ಮ ಕಾಲೇಜಲ್ಲಿ ನಿಮ್ಮ ಅಣ್ಣ ತಮ್ಮರಿಗೆ ಕರ್ಕೊಂಡ್ ಬರ್ರಿ, ನಾಳೆ ಹೋರಾಟದ ಕರ್ಕೊಂಡ್ ಬರ್ರಿ. ನಮ್ಮ ಅಣ್ಣ ತಮ್ಮರಿಗೆ ಮಾಡಿದೆವು. ಪ್ಯೂರ್ ರೈಟ್ ಅಣ್ಣ ತಮ್ಮ, ಪ್ಯೂರ್ ರೈಟ್ SC ಹೊಲಿಯ ಯಾರಿದ್ದೆ ಅವರೇ ಹೋರಾಟ ಮಾಡಿದೆವು. ಸಂವಿಧಾನ ಬಾಬಾ ಸಾಹೇಬ್ರು ಒಬ್ರಿಗೆ ರೈಟ್ ಕೊಟ್ರ, ಇದ್ರಾಗ ಎಲ್ಲ ಬರ್ಬೇಕು. ಮತ್ತೊಬ್ಬರಿಂದ ಇನ್ನು ಯಾವುದೇ ಹೋರಾಟ ಮಾಡಿದ್ರೆ ಸುಮಾರು ಇದ್ರೊಳಗೆ ಓಡಾಡ್ತಿ 12 ವರ್ಷ ಆಯ್ತು ನಾನು ಒಳದೆ. ಒಬ್ಬ ಮುಸ್ಲಿಂ ಬರ್ತಾನ, ಒಬ್ಬ ST ಬರ್ತಾನ, ಅವ ಬಂದ್ ನಮ್ಮ ಜನಗಳದಾಗ ಕುಂತಿ ಬೇಳೆ ಬೀಸ್ಕೊಂಡು ಹೋಯ್ತಾನ ಅವ. ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಬಾಜಿ ಮಾಡ. ನಾವು ಮೊನ್ನೆ ಒಂದ್ ನಮ್ಮ ತಮ್ಮ ನಾವೆಲ್ಲ ಹೋದಾಗ ಒಂದು ಡಿಸ್ಕಸ್ ಮಾಡಿದೆವು. ಅರೆ ತುಮ್ ಹೋರಾಟ ಇತ್ತಕ್ಕೂ छोड़ दिए तुम लोग, अमित शाह तुम्हारे को ऐसा बोले ಅಂತ ಹೇಳ್ದ ಒಬ್ಬ. ಅವನ ಹಲೆ ಯಾಕಂದ್ರ ನಮ್ಮ ಮಕ್ಕಳೆಲ್ಲ ಹೋರಾಟ ಮಾಡ್ಬೇಕು, ಸ್ಟ್ರೈಕ್ ಮಾಡ್ಬೇಕು. ಇದೇ ದಾನಮ್ಮನ ಚಕ್ಕರದ 12 ಹುಡುಗರ ಕಾಲೇಜ್ ಸ್ಟೂಡೆಂಟ್ಗಳು ಬೇಕು ರೌಡಿ ಶೀಟರ್ ಓಪನ್ ಮಾಡ್ಯಾರ ಇಲ್ಲಿ ಪೊಲೀಸ್ ಅಧಿಕಾರಿಗಳು. ಯಾರು ಪ್ಯೂರ್ ರೈಟ್, ಯಾರು ಮುಸ್ಲಿಂ ಮ್ಯಾಗ ಆಗ್ಯದ, ST ಮ್ಯಾಗ ಆಗ್ಯದ, ಯಾರ ಮ್ಯಾಗ ಹೇಳ್ರಿ, ಯಾರ ಮ್ಯಾಗ ಬಿ ದೌರ್ಜನ್ಯ ಇಲ್ಲ. ಟೋಟಲ್ ಅದು ಏನು ಬಂತಂದ್ರೆ ಬಾಬಾ ಸಾಹೇಬ್ರು ಹಕ್ಕು ಕೊಟ್ರ, ಅಧಿಕಾರ ಕೊಟ್ರ, ನಾವು ಭೀಮಾ ಕೋರೆಗಾಂವ್ ಮಕ್ಕಳು ಇದ್ದೆವು, ಹೋರಾಟ ಮಾಡ್ಕೋತ ನಾವು ಇದು ಮಾಡೋದು ಬೇಡ. ನಮ್ಮ ಮಕ್ಕಳಿಗೆ ಕೂಡ IAS, IPS, PSI ಏನ್ ಮಾಡೋದು ಅವತ್ತು ಇದು ಮಾಡಿ ಓದಿಸಿ ಒಂದು ಹುದ್ದೆ ಮ್ಯಾಗ ತರ್ಬೇಕು. ಮತ್ತ ಇನ್ನೊಂದು, ಈ ದಾನ ಮೆಂಬರ್ ಯಾರು ST ಸಮಾಜ ಹೋರಾಟದಾಗ ಕೇಸ್ ಆಗಿದೆ ಯಾರ ಮ್ಯಾಗ? ಪ್ಯೂರ್ ರೈಟ್ಸ್ ಮ್ಯಾಗ. ಅವ್ರ ಜನಗಳು ಯಾರೂ ಬಂದಿಲ್ಲ, ಇಲ್ಲ ಔಟರ್ ಅಲ್ಲ. ಇದು ಟೋಟಲ್ ಆಗಿ ಏನಂದ್ರ ಅವ್ರು ಕೂಡ ಇವತ್ತಿನ ಡೇಟ್ದಾಗ ಏನಪ್ಪಾ ಅಂದ್ರೆ ಇದು ಕೈ ಜೋಡಿಸ್ಬೇಕು. 9 ತಾರೀಕು ಮಾಡ್ತಾರೋ 10 ತಾರೀಕು ಮಾಡ್ತಾರೋ, ದಲಿತ್ ಅಂಡ್ ಮುಸ್ಲಿಂ ಎಲ್ಲ ಒಂದು ಏಕ ಅಂತೇವು. ಯಾವ್ದು ಹೋರಾಟಕ್ಕೆ ಯಾರೋ ಬರಲ್ಲ, 10 ಮಂದಿ ಬರಲ್ಲ.
ಎಲ್ಲ ಅಧಿಕಾರ ತಿನ್ಲಕ್ ಅವ್ರಲ್ಲ ಹೋರಾಡ್ಲಕ್ ನಾವ್
ಅಧಿಕಾರ ಮಾಡಕ ಅಧಿಕಾರ ತಿನ್ಲಾಕ ಎಲ್ಲ ಅವ್ರ, ಇವತ್ತು ಅಧಿಕಾರದಾಗ ಕೂಳಕ್ನು ಅವ್ರ. ಬಟ್ ಏನ್ ಹೋರಾಟ ಮಾಡಕ ಕೇಸ್ ಹಾಕೋಲಕ್ ನಾವಾಗಿದ್ದೆವು. ಅದ್ರ ಸಲುವಾಗಿ ಏನೋ ಮುಂದ ನಮ್ಮ ಮಕ್ಕಳಿಗೆ ದಯವಿಟ್ಟು ಹೇಳ್ದೆ ಕೇಳಿ, ಎಲ್ಲಿ ಹೋರಾಟ ಎಲ್ಲಿ ಮಾಡ್ಕೋಬೇಡಿ. ಇಲ್ಲಿ ತನಕ ನಮ್ಮ ಹಿರಿಗಳು ಹೋರಾಟ ಮಾಡ್ರ, ಶೇಡಿ ಶಮರ್ದಲ್ಲೂ ಕೂಡ ವರ್ಷ ಅಂತ ಆಗತ್ತೆ ಕೇಸಿನಲ್ಲಿ ಓಡಾಡ್ರ ನಮ್ಮ ಸಿದ್ರಿದವರು. ಮುಂದೆ ಹೇಳ್ತೀನಿ ನಿಮ್ಗೆ ಬೀದರ್ ಜಿಲ್ಲೆ ಜನತೆಗೆ, ಇವ ರೈಟ್ಸ್ ಯಾರು ಅಣ್ಣ ತಮ್ಮರಿದ್ರಿ, ನಮ್ಮ ಮಕ್ಕಳಿಗೆ ಓದಿಸ್ರಿ, ಎಲ್ಲ ಒಂದು ನೌಕರಿ ವಿದ್ಯಾವಂತರು ಮಾಡ್ರಿ. ಇಲ್ಲಾಂದ್ರೆ ಗ್ರಾಮ ಪಂಚಾಯತ್ ಮೆಂಬರು, ಮುನ್ಸಿಪಾಲಿಟಿ ಕೌನ್ಸಿಲರು, ಇಲ್ಲ MLA, MPಗಳು ಯಾರು ಭೀ ಮಾಡಿ ನಮ್ಮವ್ರಿಗೆ ಕಳ್ಕೊಡ್ರಿ ಪಾರ್ಲಿಮೆಂಟ್ ಅಲ್ಲಿ. ಇಂಥ ಸಮಸ್ಯೆಗಳು ಇದಾವೆ. ಇವತ್ತು ಇದೇ ನಾವು ಒಂದು ಇದರಲ್ಲಿ ವರವಟ್ಟಿ ಗ್ರಾಮದಲ್ಲಿ ಯಾವುದೇ ಅವ್ರ ಊರಲ್ಲಿ ಮೊನ್ನೆ ಮೂವ್ಮೆಂಟ್ ಮಾಡಿದ್ರೆ ನಾವು ಇದು ನೋಡಿದೆವು. ಅವ್ರ ಊರಲ್ಲಿ ದುನಿಯಾ ಅವ್ಯಾರುಗಳು ಯಾರಿಲ್ಲ. ಪಂಚಾಯತ್ ರಾಜ್ ಅಂತ ಇವರು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ಅದ್ರಲ್ಲಿ ಕೂಡ ಹೋಗಿ ನೋಡಿದೆವು. ಅಲ್ಲೇ ದುನಿಯಾ ಅವ್ಯಾರುಗಳವ, ಕೋಟಿ ಕೋಟಿ ಹಣಗಳು ಲೂಟಿ ಮಾಡ್ಯಾರ, ಯಾರು ಕೇಳಕ್ ಇದು ಇಲ್ಲ. ಅವ್ರ ಊರಲ್ಲೇ, ಅವ್ರ ಹುಟ್ಟೂರಲ್ಲಿ, ಮಲ್ಲಿಕಾರ್ಜುನ ಖರ್ಗೆ ಹುಟ್ಟೂರಲ್ಲಿ ಯಾರು ನಮ್ಮ ಜನಗಳ ಬಾರಿದಾಗಲಿ ಬಾಬಾ ಸಾಹೇಬ್ರ ಬಾರಿದಾಗಲಿ ಅವ್ರಿಗೆ ಏನಾರ ಮ್ಯಾಲ ಕುತ್ತಿಗೆ ಮ್ಯಾಲ ಚೂರಿ ಬಂತು ಅಂದ್ರೆ ಬಾಬಾ ಸಾಹೇಬ್ರ ಪುಟ್ಟು ಮುಂದಿರ್ತಾರ, ಆ ಚೂರಿ ಅಲ್ಲಿಗೆ ಬಂದಿರ್ತದ ಅವ್ರು.
ಆದ್ರು ಅದು ಇವಾಗ ಎಲ್ಲರೂ ಮಾತಾಡಿದಾರೆ ಮಿಷನ್ ಬಗ್ಗೆ. ಏ ಮಹೇಶ್ ನಾಯಕ್ ಅವರೇ, ನಿಮ್ಮ ಫ್ಯಾಮಿಲಿ ಎಷ್ಟಿದೆ, ಬಾಬಾ ಸಾಹೇಬ್ರದ್ದು ಅಷ್ಟು ಡಿಗ್ರಿ ಇದೆ, ನೀವು ಏನು ಅವ್ರ ಬಗ್ಗೆ ಮಾತಾಡಂತ ನಾಯಕು ಅವಕಾಶ ನಿಮ್ದು ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಂದು ಹೇಳಕ್ ಏನಂದ್ರೆ, ನೀವು ರಾಜ ಇದು ಇಂಡಿಯಾ ಆಡ್ತಾ ಇದ್ದೀರಾ, ಬಾಬಾ ಸಾಹೇಬ್ರು ಅವಾಗೆ 133 ಕಂಟ್ರಿ ಆಡಿ ಹೋಗಿದ್ದಾರೆ.
133 ಕಂಟ್ರಿ ತಗೊಂಡಿದ್ದಾರೆ. ನೀವೇನ್ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತೀರಾ? ನಿಮಗೆ ಓಪನ್ ಚಾಲೆಂಜ್ ಆಗಿ ಹೇಳ್ತಾ ಇರೋದು ಏನಂದ್ರೆ, ಅಮಿತ್ ಶಾ ಅವರೇ, ಎಲ್ಲೋ ನಿಂತ MP ಆಗೋದಲ್ಲ, ಬೀದರ್ಗ್ ಬಂದು MP ಆಗಿ ನಿಮ್ ಮುಂದೆ ಒಂದು ಸಾಮಾನ್ಯ ವ್ಯಕ್ತಿಯಾಗಿ MP ಗೆಲ್ಲಿಸ್ಕೊಂಡಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ. ಬಿ ಶ್ಯಾಮಸುಂದರ ಭವನ ವೇದಿಕೆಯಿಂದ ಇವತ್ತು ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಇಲ್ಲಿಗೆ ಮುಕ್ತಾಯ ಅಂತ ತಿಳ್ಕೊಳಕ್ ಹೋಗ್ಬೇಡಿ ದಯವಿಟ್ಟು. ಈ ಹೋರಾಟ ಎಲ್ಲಿಗೂ ಹಚ್ಚೊಟ್ಟು ಕೆಪಾಸಿಟಿ ನಮಗೆ ಇದೆ. ನಮ್ಮ ಅಕ್ಕ ತಂಗಿಯರು ಇವತ್ತು ನೀರ್ ಕುಡಿಯಲ್ದೇ ತರ ಈ 7 ಕಿಲೋಮೀಟರ್ ಜರ್ನಿ ಮಾಡಿದಾರೆ ಅಂದ್ರೆ ಮುಂದಕ್ಕೆ ನಾವು ಏನ್ ಮಾಡಕ್ಕೂ ರೆಡಿ ಇದ್ದೇವಂತೆ ನಿಮ್ಮ ಜಿಲ್ಲಾಡಳಿತಕ್ಕೆ ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಜೈ ಭೀಮ್.
Start sir.
ನನ್ನ ಹೆಸರು ಶಕ್ತಿಕಾಂತ್ ಬಾವಿದೊಡ್ಡಿ ಅಂತೇಳಿ. ಏನಪ್ಪ ಅಂದ್ರೆ ಇವತ್ತ ಬಿ ಶ್ಯಾಮ್ ಸುಂದರ್ ಸಮಿತಿ ವತಿಯಿಂದ, ಚಿದ್ರಿ ಗ್ರಾಮದ ವತಿಯಿಂದ ನಮ್ಮ ಗ್ರಾಮದ ಹಿರಿಯರು, ತಾಯಂದಿರು ಏನಪ್ಪ ಅಂದ್ರ ಚಿದ್ರಿ ಗ್ರಾಮದಿಂದ DC ಆಫೀಸ್ವರೆಗೂ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ನಮ್ಮ ತಾಯಂದಿರು, ಹಿರಿಯರು ಸೇರಿ ಈ ಒಂದು ಮೆರವಣಿಗೆಗೆ ಸಕ್ಸಸ್ ಮಾಡಿದಾರ. ಅವರಿಗೆಲ್ಲ ನಾನು ಕ್ರಾಂತಿಕಾರಿ ಜೈ ಭೀಮ್ ಹೇಳ್ತೇನೆ. ಈ ಪ್ರತಿಭಟನೆಯನ್ನು ಏನು ಅಮಿತ್ ಶಾ ಪಾರ್ಲಿಮೆಂಟಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನ ಕಾರ್ಯವನ್ನು ಮಾತಾಡಿದಾರ, ಅದನ್ನು ಖಂಡಿಸಿ ನಾವು ಈ ಒಂದು ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಪೊಲೀಸ್ ಇಲಾಖೆಯು ಕೂಡ ನಮಗೆ ಸ್ಪಂದಿಸಿದೆ ಹಾಗೂ ಎಲ್ಲ ಪತ್ರಿಕಾ ಮಿತ್ರರು ಧನ್ಯವಾದ ಹೇಳುತ್ತೇವೆ. ದಿನೇ ದಿನೇ ಇಂಥ ಒಂದು ಘಟನೆಗಳು ಈ ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ನಡೀತಾ ಇದೆ. ಇದನ್ನು ಖಂಡಿಸಿ ನಾವು ಅಮಿತ್ ಶಾ ಒಂದು ವೇಳೆ ಅವ್ರು ರಾಜೀನಾಮೆ ಕೊಡಲಿಲ್ಲ, ಕ್ಷಮೆ ಕೇಳಿಲ್ಲ ಅಂದ್ರೆ ದೇಶಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಶ್ಯಾಮ್ ಸುಂದರ್ ವೇದಿಕೆ ಮುಖಾಂತರ ನಾವು ಹೇಳ್ತೇವೆ. ಅದೇ ರೀತಿಯಾಗಿ ಮೊನ್ನೆ ಬಿಳಾಸ್ಪುರ್ ಘಟನೆ ಆಯಿತು. ಈ ಜಿಲ್ಲೆಯಲ್ಲಿ ಈಶ್ವರ್ ಖಂಡ್ರೆ ಅವರು ಯಾವಾಗ ಜಿಲ್ಲಾ ಉಸ್ತುವಾರಿ ಸಚಿವ ಆಗಿದ್ದಾರ ಅವಾಗಿನಿಂದ ಜಿಲ್ಲೆಯಲ್ಲಿ ಇಂಥ ಘಟನೆಗಳು ಆಗ್ತಾನೇ ಇದೆ, ನಡೀತಾನೇ ಇದೆ. ಅವ್ರು ಯಾಕೆ ಈ ಘಟನೆಗಳು, ಇಂಥ ಒಂದು ಘಟನೆ ಬಗ್ಗೆ ಅವ್ರು ಸರಿಯಾಗಿ ತನಿಖೆಗಳನ್ನು ನಡೆಸ್ಕೊಳ್ತಾ ಇಲ್ಲ? ಪೂರಾ ಇಡೀ ಜಿಲ್ಲಾದ್ಯಂತ ಜಿಲ್ಲಾ ಅಡ್ಮಿನಿಸ್ಟ್ರೇಟಿವ್ ಅವ್ರ ಹತ್ತಲ್ಲಿ ಇಟ್ಕೊಂಡು ಕೆಲಸವನ್ನು ಮಾಡ್ತಾರ. ಇದನ್ನು ಕೂಡ ನಾನು ಖಂಡಿಸ್ತೇನೆ, ವೈಯಕ್ತಿಕವಾಗಿ ಇದನ್ನು ನಾನು ಖಂಡಿಸ್ತೇನೆ. ಮುಂದಿನ ದಿನಗಳಲ್ಲಿ ಹೆಚ್ಚಿಕೊಂಡು ಜಿಲ್ಲೆಯಾದ್ಯಂತ ಇಂಥ ಘಟನೆಯನ್ನು ಆಗ್ಲಾರ್ದಂಗ ನೋಡ್ಕೋಬೇಕು ಅವರು ಅಂತಂತ ಹೇಳ್ತಾ ಈ ಪತ್ರಿಕೆ ಮುಖಾಂತರ ನಾನು ಅವ್ರಿಗೆ ಮನವಿ ಮಾಡ್ತೇನೆ.